ನಮಸ್ಕಾರ, ನಾನು BR Naidu. HAL Hindustan Aeronautical Limited ಭಾರತದ ಹಾಗೂ KARNATAKAದ ಹೆಮ್ಮೆ, ನಾಡಿನ ಅಸ್ಮಿತೆಯ ಪ್ರತೀಕವಾದ HAL ಅನ್ನ ಆಂಧ್ರಕ್ಕೆ ಸ್ಥಳಾಂತರಿಸುವಂತೆ ಬೇಡಿಕೆ ಇಟ್ಟಿರೋ ಚಂದ್ರಬಾಬು ನಾಯ್ಡು ಅವರ ನಡೆ ನಿಜವಾಗ್ಲೂ ಅಕ್ಷಮ್ಯವಾದದ್ದು. HAL ನ ಇತಿಹಾಸ ಕನ್ನಡ ನಾಡಿನೊಂದಿಗೆ ಬೆಸೆದುಕೊಂಡಿದೆ. ಯಾಕಂದ್ರೆ HAL ನಮ್ಮ ನಾಡದೊರೆ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕನಸಿನ ಕೂಸು.
ಮೈಸೂರು ದೊರೆಯ.
1940ರಲ್ಲಿ ವಾಲ್ಚಂದ್ ಹಿರಾಚಂದ್ ರವರ ಜೊತೆಗೂಡಿ ಹಿಂದೂಸ್ತಾನ್ ಏರ್ಕ್ರಾಫ್ಟ್ ಲಿಮಿಟೆಡ್ ಹೆಸರಿನಲ್ಲಿ HAL ಅನ್ನು ಆಗಿನ ಕಾಲಘಟ್ಟದಲ್ಲೇ ಸುಮಾರು 25 ಲಕ್ಷ ರೂಪಾಯಿಗಳು ಬಂಡವಾಳ ಹೂಡಿ ಪ್ರಾರಂಭಿಸಿದರು. ಹೀಗೆ ಕನ್ನಡಿಗರ ಸೊತ್ತಾಗಿದ್ದ HAL 1947ರಲ್ಲಿ ಭಾರತ ಸ್ವತಂತ್ರಗೊಂಡ ನಂತರ ಭಾರತ ಸರ್ಕಾರದ ಅಧೀನಕ್ಕೆ ಬಂತು. ಅಲ್ಲಿಂದ ಇಲ್ಲಿಯವರೆಗೆ ಜವಾಹರ್ಲಾಲ್ ನೆಹರೂರವರಿಂದ ಹಿಡಿದು ಮನಮೋಹನ್ ಸಿಂಗ್ ರವರವರೆಗೆ ಎಲ್ಲಾ ಪ್ರಧಾನಮಂತ್ರಿಗಳು ಕೂಡ HAL ಅನ್ನು KARNATAKAದ ಅಸ್ಮಿತೆಯ ಭಾಗ ಎಂದುಕೊಂಡೇ ಕಾರ್ಯನಿರ್ವಹಿಸಿದರು. ಗುಜರಾತಿನ AMUL ಹಾಲನ್ನು ತಂದು KARNATAKAದ ಅಸ್ಮಿತೆ NANDINI ಹಾಲನ್ನು ಮುಗಿಸಲು ಹೊರಟ BJP ಗ್ಯಾಂಗ್
AMUL, NANDINI दोनों इकट्ठा होकर।
ಈಗ ಚಂದ್ರಬಾಬು ನಾಯ್ಡು ಅವರ ಮರ್ಜಿಗೆ ಬಿದ್ದು HAL ಅನ್ನು ಆಂಧ್ರಕ್ಕೆ ಸ್ಥಳಾಂತರಿಸುವ ದುಸ್ಸಾಹಸಕ್ಕೆ ಕೈ ಹಾಕದಿರಲಿ. ಯಾಕಂದ್ರೆ ಈಗ ನರೇಂದ್ರ ಮೋದಿ ಅವರ ಸರ್ಕಾರ ನಿಂತಿರೋದೇ ಚಂದ್ರಬಾಬು ನಾಯ್ಡು ಹಾಗೂ ನಿತೀಶ್ ಕುಮಾರ್ ಅವರ ಕೃಪಾ ಕಟಾಕ್ಷದಿಂದ. ಆದ್ರಿಂದಲೇ ಈ ಬಾರಿಯ ಬಜೆಟ್ ನಲ್ಲಿ ನರೇಂದ್ರ ಮೋದಿ ಅವರು ಆಂಧ್ರಕ್ಕೆ ಭರ್ಜರಿ ಗಿಫ್ಟ್ ಕೊಟ್ಟಿರೋದು.
Budget is excellent budget.
ಅಲ್ಲದೆ ಚಂದ್ರಬಾಬು ನಾಯ್ಡು ಅವರು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರನ್ನ ಭೇಟಿ ಮಾಡಿ HAL ಸ್ಥಳಾಂತರಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಇದರ ಹಿಂದೆ ಒಂದು ಬಲವಾದ ಕಾರಣ ಕೂಡ ಇದೆ. HAL ಈಗ ತಾನೇ ರಕ್ಷಣಾ ಇಲಾಖೆಯೊಂದಿಗೆ 2.5 ಲಕ್ಷ ಕೋಟಿ ರೂಪಾಯಿಯ ಯುದ್ಧ ಸಾಮಗ್ರಿಗಳ ತಯಾರಿಕೆ ಒಪ್ಪಂದ ಮಾಡಿಕೊಂಡಿದೆ. ಅಲ್ಲದೆ HAL ನ ವಾರ್ಷಿಕ ವಹಿವಾಟೆ 30,000 ಕೋಟಿ ರೂಪಾಯಿಗಳು. ಹೀಗೆ ದೇಶದ ಅಭಿವೃದ್ಧಿಗೆ, ರಕ್ಷಣಾ ವ್ಯವಸ್ಥೆಗೆ ತನ್ನದೇ ಆದ ರೀತಿಯಲ್ಲಿ ಕೊಡುಗೆ ನೀಡ್ತಿರೋ ಬೆಂಗಳೂರಿನಲ್ಲಿ ಪ್ರಾರಂಭವಾದ HAL ಅನ್ನ ಕನ್ನಡಿಗರ ಕೈಯಿಂದ ಕಸಿದುಕೊಳ್ಳುವ ಹುನ್ನಾರ ಚಂದ್ರಬಾಬು ನಾಯ್ಡು ಅವರದ್ದು. ಇದಕ್ಕೆ ಆಸರೆಯಾಗಿ ನಿಂತಿರೋದು, ಹಿಂದೆ ನಿಂತು ತೊಗಲುಗೊಂಬೆ ಆಡಿಸ್ತಿರೋ ಸೂತ್ರಧಾರಿ ಮಾತ್ರ ಕೇಂದ್ರ BJP ಸರ್ಕಾರ. ಯಾಕಂದ್ರೆ SIDDHARAMAIH ನವರು ಹಾಗೂ MB Patil ರವರ ದೂರದೃಷ್ಟಿಯಿಂದ ನಡೆದ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಯಶಸ್ವಿಗೊಂಡು ಲಕ್ಷಾಂತರ ಕೋಟಿ ಹೂಡಿಕೆ ಹಾಗೂ ಲಕ್ಷಾಂತರ ಉದ್ಯೋಗ ಸೃಷ್ಟಿ ಆಗೋದನ್ನ ಸಹಿಸದ BJP ಆಂಧ್ರದ ಮುಖ್ಯಮಂತ್ರಿ ಅವರ ಹೆಗಲ ಮೇಲೆ ಬಂದೂಕಿಟ್ಟು ಈ ಷಡ್ಯಂತ್ರಕ್ಕೆ ಕೈ ಹಾಕಿದೆಯಾ ಅಂತ ಅನುಮಾನ ಕಾಡ್ತಿದೆ. ಅಲ್ಲದೆ SIDDHARAMAIH ನವರು ಪದೇ ಪದೇ ಕೇಂದ್ರ BJP ಸರ್ಕಾರದಿಂದ KARNATAKAಕ್ಕೆ ಆಗ್ತಿರೋ ತೆರಿಗೆ ಅನ್ಯಾಯದ ಬಗ್ಗೆ ಧ್ವನಿ ಎತ್ತುತ್ತಾನೆ ಬಂದಿದ್ದಾರೆ.
ಆದ್ರೆ KARNATAKA ಇಡೀ ದೇಶದಲ್ಲಿ ತೆರಿಗೆ ಹೆಚ್ಚು ಮಾಡ್ತಕ್ಕಂಥ ರಾಜ್ಯಗಳಲ್ಲಿ ಎರಡನೇ ರಾಜ್ಯ. GST collection ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಕಾರ್ಪೊರೇಟ್ ಟ್ಯಾಕ್ಸ್ ಇರ್ಬೋದು, ಕಸ್ಟಮ್ಸ್ ಡ್ಯೂಟಿ ಇರ್ಬೋದು, ಸೆಸ್ ಸರ್ಚಾರ್ಜ್ ಇರ್ಬೋದು, as far as the tax collection is concerned. ಮತ್ತೆ ನಮಗೆ ಯಾಕಂದ್ರೆ is it not an injustice caused to Karnataka?
ಜೊತೆಗೆ ದೇಶದಲ್ಲೇ ಅತಿ ಹೆಚ್ಚು ತೆರಿಗೆ ನೀಡೋ ಎರಡನೇ ರಾಜ್ಯವಾಗಿರುವ KARNATAKAಕ್ಕೆ ಬಿಡಿಗಾಸಿನ ರೀತಿಯಲ್ಲಿ ತೆರಿಗೆ ವಾಪಸ್ ನೀಡ್ತಾ ವಂಚಿಸ್ತಿರೋ BJP ಚಂದ್ರಬಾಬು ನಾಯ್ಡು ಅವರ ಜೊತೆಗೂಡಿ ಕನ್ನಡದ ಅಸ್ಮಿತೆಗೆ ಧಕ್ಕೆ ತರೋ ಕುತಂತ್ರಕ್ಕೆ ಕೈ ಹಾಕ್ತಾ ಈ ಕಡೆ ರಾಜ್ಯದಿಂದ ಆರಿಸಿ ಹೋಗಿರೋ 19 ಜನ BJP ಮತ್ತು ಜೆಡಿಎಸ್ ಸಂಸದರು KARNATAKA ಕ್ಕೆ ಆಗ್ತಿರೋ ಈ ರೀತಿಯ ಅನ್ಯಾಯದ ವಿರುದ್ಧ ಧ್ವನಿ ಎತ್ತದೆ ಮೌನವಾಗಿರೋದನ್ನು ನೋಡಿದ್ರೆ ಇವರೆಲ್ಲರೂ ಕೂಡ ಈ ಟೂಲ್ ಕಿಟ್ ನ ಭಾಗವಾಗ್ಬಿಟ್ಟಿದಾರ ಅನ್ನೋ ಅನುಮಾನ ಕಾಡ್ತಾ ಇದೆ. ಈ BJP ಸಂಸದರಂತೂ ಹಿಂದೆ ಕೂಡ ನಾಡಿನ ವಿಷಯ ಅಂತ ಬಂದಾಗ ಮಾತಾಡಿದ ಉದಾಹರಣೆನೇ ಇಲ್ಲ. ಈಗ್ಲಾದ್ರೂ ಬಾಯಿ ತೆಗೆದು ಮಾತಾಡ್ತಾರ ಅಂತ ಕನ್ನಡಿಗರು ಭರವಸೆಯೊಂದಿಗೆ ಎದುರು ನೋಡ್ತಿದ್ದಾರೆ. ಆದ್ರೆ BJP ಮಾತ್ರ ಎಂದಿಗೂ ತಾನು KARNATAKAದ ವಿರೋಧಿ, ಕನ್ನಡಿಗರ ವಿರೋಧಿ ಅನ್ನೋದನ್ನ ಸಾಬೀತು ಮಾಡ್ತಾನೆ ಬರ್ತಿದೆ.
BJP, RSS ಇವೆರಡು ಕನ್ನಡ ವಿರೋಧಿ.
ಕನ್ನಡತನವನ್ನೇ ಉಸಿರಾಗಿಸಿಕೊಂಡಿರುವ SDHARAMAIHನವರ ನೇತೃತ್ವದ CONGRESS ಸರ್ಕಾರ
ಒಂದ್ ಇಂಚು ಕೂಡ ನಾವು KARNATAKAದ ಒಂದ್ ಇಂಚು ಜಾಗನೂ ಕೂಡ ಮಹಾರಾಷ್ಟ್ರಕ್ಕೆ ಕೊಡಲ್ಲ. ಘನ ಎಬ್ಬಿದಿರು ಚಟಚಟನಲು ಉರಿಯೋಳು ಕದಳಿಗಳು ಸೆಮಿಸಿಮಿಸಿ ತರುಗಳ ನುರುಕಿ ಮೆಳೆಗಳೊಳಗು ಕದಳಿಗಳು ಸಿಮಿಸಿಮಿಸಿ ಮೈಗಳು.
BJP ಇಂಥ ಏನೇ ದುಷ್ಟ ಪ್ರಯತ್ನಕ್ಕೆ ಕೈ ಹಾಕಿದ್ರೂ ಕನ್ನಡಿಗರ ಪ್ರಚಂಡ ಧ್ವನಿ ದೆಹಲಿಯ ಗದ್ದುಗೆವರೆಗೂ ಮುಳುಗೋ ರೀತಿಯಲ್ಲಿ ಮಾಡೇ ಮಾಡ್ತದೆ. ಕನ್ನಡತನವನ್ನೇ ಮರೆತು ನಾಡಿನ ಅಸ್ಮಿತೆಯನ್ನೇ ಮಾರಲು ಸಂಚು ರೂಪಿಸುತ್ತಿರುವ ಈ ನಾಡದ್ರೋಹಿ BJPಗರಿಗೆ ಕನ್ನಡಿಗರು ಸರಿಯಾದ ಪಾಠವನ್ನೇ ಕಲಿಸ್ತಾರೆ. ಈ ವಿಡಿಯೋ ನೋಡ್ತಿರೋ ನೀವು ಕೂಡ HAL ಸ್ಥಳಾಂತರಕ್ಕೆ ನಿಮ್ಮ ವಿರೋಧವನ್ನ ವ್ಯಕ್ತಪಡಿಸಿ ಆ ವಿಡಿಯೋವನ್ನ ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ದಯಮಾಡಿ ಅಪ್ಲೋಡ್ ಮಾಡಿ. ಈ ಮೂಲಕ ಕನ್ನಡ ಮತ್ತು ಕನ್ನಡಿಗರ ಶಕ್ತಿ ಎಂಥದ್ದು ಅನ್ನೋದು ಎಲ್ರಿಗೂ ತಿಳಿಲಿ.
ಇದು ನಮ್ಮ ಸ್ವಾಭಿಮಾನ, ನಮ್ಮ ಆಸ್ತಿ, ನಮ್ಮ ನವರತ್ನಗಳು, ನಮ್ಮ ಹಕ್ಕು. ನಾವು ಅದನ್ನು ಉಳಿಸ್ಕೊಳ್ತೇವೆ.
Cannot be. He may request many things.
ನಮ್ಮ HAL ಅಂತ ಹ್ಯಾಶ್ ಟ್ಯಾಗ್ ಯೂಸ್ ಮಾಡಿ ದಯಮಾಡಿ ವಿಡಿಯೋ ಮಾಡಿ. ಧನ್ಯವಾದಗಳು.